ಚನ್ನಪಟ್ಟಣ ಗೆದ್ದ ಮುಖ್ಯಮಂತ್ರಿ siddaramaiahಗೆ ರಣೋತ್ಸಾಹ ಶುರು ಆಗಿಬಿಟ್ಟಿದೆ. ಗರ್ವಭಂಗ ಮಾಡ್ತೀನಿ ಎಂದಿದ್ದ ದೇವೇಗೌಡರ ವಿರುದ್ಧ ವಾರ್ಗೆ ಈಗ ಸಿದ್ಧತೆಗಳಾಗ್ತಾ ಇದೆ. ಸೊಕ್ಕು ಮುರಿತೀನಿ ಎಂದಿದ್ದ ದೇವೇಗೌಡರಿಗೆ ಟಗರು ಟಕ್ಕರನ್ನ ಕೊಡ್ತಿದ್ದಾರೆ. ದೇವೇಗೌಡರ ತವರಿನಲ್ಲೇ ತಿರುಗೇಟನ್ನ ಕೊಡಲು ಪಕ್ಕಾ ಪ್ಲಾನ್ ಮಾಡ್ತಿದ್ದಾರೆ. ಡಿಸೆಂಬರ್ ಐದರಂದು ಹಾಸನದಲ್ಲಿ siddaramaiahನವರ ಶಕ್ತಿ ಪ್ರದರ್ಶನ. ಹಾಸನದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ ಈಗ ಸಿಎಂ siddaramaiahನವರು. ಮೂಡ ಆರೋಪಕ್ಕೆ ಸೆಡ್ಡನ್ನ ಹೊಡೆಯಲು ಸಿದ್ದು ಬಿಗ್ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಹಾಸನದಲ್ಲಿ ವಿಪಕ್ಷಗಳ ಆರೋಪ ಸಂಹಾರಕ್ಕೆ ಪಣ ತೊಟ್ಟು ನಿಂತಿದ್ದಾರೆ ಸಿಎಂ siddaramaiahನವರು. ಅತ್ತ ವಾಲ್ಮೀಕಿ ನಿಗಮದ ಹಗರಣ, ಮೂಡ ಹಗರಣ, ವಕ್ಫ್ ವಿವಾದ ಇವೆಲ್ಲದ್ರೂ ಇಂದು ಕೂಡ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಹೊಡೆತ ಬಿದ್ದಿತ್ತು. ರೇಷನ್ ಕಾರ್ಡ್ ರದ್ದು ಜಟಾಪಟಿ, ಅಬಕಾರಿ ಲಂಚದ ಆರೋಪ, ಏನೋ ಸಾಲು ಸಾಲು ಆರೋಪಗಳಿಂದ ರಾಜ್ಯ ಸರ್ಕಾರಕ್ಕೆ ಡ್ಯಾಮೇಜ್ ಆಗಿತ್ತು. ಈ ಮಧ್ಯೆ ಹಾಸನದಲ್ಲಿ ಬೃಹತ್ ಅಹಿಂದ ಸಮಾವೇಶಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ. ಸಿದ್ದು ಸ್ವಾಭಿಮಾನಿ ಸಮಾವೇಶವನ್ನ ನಡೆಸಲಿಕ್ಕೆ ಈಗ ತೀರ್ಮಾನವನ್ನ ಮಾಡಿದ್ದಾರೆ. ಡಿಸೆಂಬರ್ ಐದರಂದು ಸಿದ್ದು ಅಭಿಮಾನಿಗಳಿಂದ ಬೃಹತ್ ಸಮಾವೇಶಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ. ಇನ್ನು siddaramaiahನವರ ಆಪ್ತ ವಲಯದ ನಾಲ್ವರು ಸಚಿವರೇ ಈ ಸಮಾವೇಶದ ನೇತೃತ್ವವನ್ನು ವಹಿಸ್ತಾರೆ. ಇಪ್ಪತ್ತೈದು ವರ್ಷಗಳ ಹಿಂದೆ siddaramaiahನವರಿಗೆ ಶಕ್ತಿಯನ್ನ ತುಂಬಿದಂತಹ ಹಾಸನ. ಇಪ್ಪತ್ತೈದು ವರ್ಷಗಳ ಹಿಂದೆ ಹಾಸನದಲ್ಲಿ ಅಹಿಂದ ಸಮಾವೇಶ ಆಗಿತ್ತು. ಹಾಸನದಲ್ಲಿ ಅಹಿಂದ ಸಮಾವೇಶವನ್ನ ನಡೆಸಿದ್ರು ಸಿಎಂ siddaramaiahನವರು. ಇಡೀ ಹಾಸನಕ್ಕೆ ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ, ಅತ ಕೊಡಗು, ಮೈಸೂರು, ಚಿಕ್ಕಮಗಳೂರು ಜನ ಸೇರಿಸುವಂತಹ ಪ್ಲಾನ್ ಆಗ್ತಾ ಇದೆ. H C Mahadevappa, K N Rajanna, ಇನ್ನು ಪಿರಿಯಾಪಟ್ಟಣ ವೆಂಕಟೇಶ್ ಸೇರಿ ಬೋಸರಾಜು, ಶಾಸಕ ಶಿವಲಿಂಗೇಗೌಡ, ಸಂಸದ ಶ್ರೇಯಸ್ ಪಟೇಲ್ ಎಲ್ಲರೂ ಕೂಡ ಇದರ ನೇತೃತ್ವವನ್ನ ವಹಿಸ್ತಾರೆ. ಇನ್ನು siddaramaiah ಪುತ್ರ ಯತೀಂದ್ರರಿಂದ ಸಮಾವೇಶದ ರೂಪುರೇಷೆಗಳು ಸಿದ್ಧವಾಗ್ತಾ ಇದೆ. ರಾಜ್ಯದಲ್ಲಿ ಮೂರಕ್ಕೂ ಮೂರು ಕ್ಷೇತ್ರಗಳನ್ನು ಕೂಡ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಭದ್ರಗೊಳಿಸಿಕೊಂಡಿದೆ, ಭರ್ಜರಿ ಗೆಲುವನ್ನ ಕಂಡುಕೊಂಡಿದೆ. ಹೀಗಾಗಿ ಫಲಿತಾಂಶದ ಬಳಿಕ ಉತ್ಸಾಹದಲ್ಲಿದ್ದಾರೆ ಸಿಎಂ siddaramaiahನವರು. ಈಗ ದೇವೇಗೌಡರ ತವರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಿದ್ದಾರೆ. ಹಾಸನದಲ್ಲಿ ಅಹಿಂದ ಸಮಾವೇಶಕ್ಕೆ ಸೈಲೆಂಟ್ ಆಗಿನೇ ಸಜ್ಜಾಗ್ತಿದ್ದಾರೆ ನೋಡಿ. ಇನ್ನು ಇಪ್ಪತ್ತೈದು ವರ್ಷಗಳ ಹಿಂದೆ ಸಿಎಂ siddaramaiahನವರು ಸಮಾವೇಶವನ್ನ ಮಾಡಿದ್ರು ಇಲ್ಲಿ. ಈಗ ಮತ್ತೆ ಚನ್ನಪಟ್ಟಣವನ್ನ ಗೆದ್ದಿದ್ದಾರೆ. ಅತ್ತ ಗುರುವಿಗೆ ತಕ್ಕಂತ ಟಕ್ಕರನ್ನ ಕೊಡ್ಲಿಕ್ಕೆ ಸಿಎಂ siddaramaiahನವರು ಸೈಲೆಂಟ್ ಆಗಿನೇ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ. ಡಿಸೆಂಬರ್ ಐದರಂದು ಹಾಸನದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಿದ್ದಾರೆ ನೋಡಿ. ಇನ್ನು ರಾಜ್ಯ ಸರ್ಕಾರಕ್ಕೆ ಸಾಕಷ್ಟು ಆರೋಪಗಳು ಬಂದಿತ್ತು.
ಒಂದು ಕಡೆಯಲ್ಲಿ ಮೂಡಾ ಪ್ರಕರಣ ಇರುವಂಥದ್ದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಬಕಾರಿ ಹಗರಣಗಳು ಇರುವಂಥದ್ದು, ವಕ್ಫ್ ವಿವಾದಗಳು ಕೂಡ ದೊಡ್ಡ ಮಟ್ಟದ ಹೊಡೆತವನ್ನ ಕೊಟ್ಟಿತ್ತು. ಆದರೆ ಈಗ ರಾಜ್ಯದಲ್ಲಿ ಮೂರೂ ಕ್ಷೇತ್ರವನ್ನ ಗೆಲ್ಲುವುದರ ಮೂಲಕವಾಗಿ ಈಗ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.